ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel Kavanarani Vlogs. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಸೊ that ನನ್ನ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇವತ್ತು ಕಂಪ್ಲೀಟ್ ಮಂತ್ರಾಲಯ ವ್ಲಾಗ್ನ ನಾನು ಹಾಕ್ತಾ ಇದ್ದೀನಿ. ಆ್ಯಂಡ್ ಇದು ಬ್ಯಾಂಗ್ಳೂರ್ ರೈಲ್ವೆ ಸ್ಟೇಷನ್. ಮಧ್ಯಾಹ್ನ ನಾವು ಮನೆ ಬಿಡೋಷ್ಟರಲ್ಲಿ ತುಂಬ ಲೇಟಾಗಿತ್ತು. ಸೊ ಊಟ ಮುಗಿಸ್ಕೊಂಡು ಹಾಗೆ ಟ್ರೈನಿಂದ ನಾವು ಮೈಸೂರಿಂದ ಬ್ಯಾಂಗ್ಳೂರಿಗೆ ಬಂದಿದ್ದೀವಿ. ಇಲ್ಲಿ ನಮ್ಮದು ಆನ್ಲೈನ್ ಟಿಕೆಟ್ ಇದ್ದಿದ್ದರಿಂದ ಕನ್ಫರ್ಮೇಷನ್ ಟಿಕೆಟ್ ಆ್ಯಂಡ್ ಟ್ರೈನ್ ಎಷ್ಟೊತ್ತಿಗೆ ಬರುತ್ತೆ ಅಂತ ಕೇಳೋಕ್ಕೆ ಅಂತ ಕೌಂಟ್ರ್ ಹತ್ರ ಬಂದಿದ್ವಿ. And just five minutes late ಆಗಿದ್ದಿದ್ರು ನಾವು ನಮ್ಮ ಟ್ರೈನ್ನ ಮಿಸ್ ಮಾಡ್ಕೋತಿದ್ವಿ. ಯಾಕೆ ಅಂತ ಅಂದರೆ ಆಲ್ಮೋಸ್ಟ್ ಟೂ ಅವರ್ಸಿಂದ ಅದೇ ಟ್ರೈನ್ ಹತ್ರನೇ ಕೂತಿದ್ವಿ, ಅದೇ ಪ್ಲ್ಯಾಟ್ಫಾರ್ಮಲ್ಲಿ ಇದ್ವಿ. ಬಟ್ ಅದೇ ಟ್ರೈನ್ ಅಂತ ನಮಗೆ ಗೊತ್ತಾಗಿರಲಿಲ್ಲ. ಲಾಸ್ಟ್ ಮೂಮೆಂಟಲ್ಲಿ ಅನೌನ್ಸ್ ಮಾಡುವಾಗ ನಮ್ಮ ಟಿಕೆಟ್ ನಂಬರ್ ನೋಡಿ, ಟ್ರೈನ್ ನಂಬರ್ ನೋಡಿ ಗೊತ್ತಾಯಿತು. ಸೊ ಆವಾಗ ಸ್ವಲ್ಪ ಅಲರ್ಟ್ ಆಗಿರಲಿಲ್ಲ ಅಂತ ಅಂದಿದ್ರೆ ಅಷ್ಟೇ ಕತೆ. ಆ್ಯಂಡ್ ಮಂತ್ರಾಲಯಕ್ಕೆ ನಾವು ನಾಲ್ಕು ಜನ ಹೋಗಿದ್ವಿ. ನಾನು, ನಮ್ಮ ಮಮ್ಮಿ, ನಮ್ಮತ್ತೆ ಮತ್ತು ನನ್ನ ದೊಡ್ಡಮ್ಮ. ಸೊ ಒಬ್ಬರು ಎಕ್ಸ್ಟ್ರಾ ಬರಬೇಕಿತ್ತು, ಅಂದರೆ ನಮ್ಮಕ್ಕ. ಅವರು ಫಾರ್ ಸರ್ಟನ್ ರೀಸನ್ಸ್ ಅವ್ರು ಬರೋಕ್ಕಾಗಲಿಲ್ಲ. ಸೊ ಅವ್ರ ಬದಲು ನಮ್ಮ ದೊಡ್ಡಮ್ಮ ಬಂದಿದ್ದರು. ಆ್ಯಂಡ್ ಫಸ್ಟ್ ಟೈಮ್ ಲಾಂಗ್ ಡಿಸ್ಟೆನ್ಸಲ್ಲಿ ನಾವು ಸಿಂಗಲಾಗಿ ಟ್ರಾವೆಲ್ ಮಾಡ್ತಿರೋದಿದೆ ಫಸ್ಟ್ ಟೈಮು. ಬೇರೆ ಟೈಮಲ್ಲೆಲ್ಲ ಅಂತ ಅಂದರೆ ಇಷ್ಟೊಂದು ದೂರಕ್ಕಾದರೆ ಕಾರಲ್ಲೇ ಯೂಶ್ವಲಿ ಫ್ಯಾಮ್ಲಿ ಜೊತೆ ಎಲ್ಲ ಹೋಗ್ತಿದ್ವಿ. ಬರೀ ನಾವಷ್ಟೇ ಹೋಗಿರೋದಂದರೆ ಇದೇ first time. And train journey ಪರವಾಗಿಲ್ಲ, ಚೆನ್ನಾಗಿತ್ತು. ಆದರೆ ನಿದ್ದೆ ಅಂತೂ ಬರಲಿಲ್ಲ ಮೊದಲನೇ ದಿನ. ಯಾಕಂದರೆ ಡೆಲ್ಲಿ ಎಕ್ಸ್ಪ್ರೆಸ್ಸಿಗೆ ನಾವು ಹತ್ತಿದ್ದಿದ್ದು. ಡೆಲ್ಲಿಗೆ ಹೋಗೋರೆಲ್ಲ ಟಿಕೆಟ್ ತೊಗೊಳ್ದೆ ಸುಮಾರು ಜನ ಹಾಗೆ ಬಂದಿದ್ದರು. ಸೊ ಅವ್ರ ಗಲಿಬಿಲಿ, ಆ ಟಿ ಸಿಗಳು ಅವಾಗವಾಗ ಬರ್ತಿದ್ರು, ಅದರಿಂದನೂ ಸ್ವಲ್ಪ ಡಿಸ್ಟರ್ಬ್ ಆಯಿತು. ಆ್ಯಂಡ್ ನಮ್ಮ ಹೋಟೆಲ್ ಬುಕ್ಕಿಂಗ್ ಎಲ್ಲ ಆನ್ಲೈನಲ್ಲೇ ಆಗಿತ್ತು. ಮಠದ ಟ್ರಸ್ಟ್ ಕಡೆಯಿಂದನೇ ನಾವು ಹೋಟೆಲ್ ಬುಕ್ ಮಾಡಿದ್ವಿ. ಸೊ ತೊಂದರೆ ಏನಾಗಲಿಲ್ಲ. ಆ್ಯಂಡ್ ಏನಂತ ಅಂದರೆ ರೂಮ್ಸ್ಗಳಂತೂ ತುಂಬ ಚೆನ್ನಾಗಿತ್ತು. ಬಟ್ ನಾನು ಫಸ್ಟ್ ಸ್ಟಾರ್ಟಿಂಗಲ್ಲಿ ಹೋದಾಗ ಲಾಸ್ಟಲ್ಲಿ ಬರುವಾಗ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಆ ಕಡೆಯಿಂದ ಬರುವಾಗ ಮರ್ತೇ ಹೋಯ್ತು. ಸೊ ಆ ರೂಮ್ ಟೂರ್ ಒಂದು ಮಿಸ್ ಆಗಿದೆ. ಆ್ಯಂಡ್ ಇದು ಮಂತ್ರಾಲಯ ಎಂಟ್ರೆನ್ಸ್ ತುಂಬ ಚೆನ್ನಾಗಿತ್ತು. ಬೆಳಗ್ಗೆ ರಾಯರ ದರ್ಶನಕ್ಕೆ ಮುಂಚೆ ಮಂಚಾಲಮ್ಮನ ದರ್ಶನ ಮಾಡಬೇಕು ಅಂತಾರೆ. ಸೊ ಫಸ್ಟು ನಾವು ಅಲ್ಲಿಗೆ ಹೋದ್ವಿ. ಆ್ಯಂಡ್ ಅಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ನಾವು ಫಸ್ಟ್ ಟೈಮ್ ಹೋಗಿದ್ದಾಗ ಅಲ್ಲಿ ಗರ್ಭಗುಡಿ ಹತ್ತತ್ರಕ್ಕೆ ತನಕ ಬಿಡ್ತಿದ್ರು. ಇವಾಗ ಬಾಗ್ಲಲ್ಲೇ ಎಲ್ಲರೂ ನಿಲ್ಲಿಸಿದ್ದಾರೆ. ಸೊ ಇದರಿಂದ ಒಳಗಡೆ ಎಂಟ್ರೆನ್ಸ್ ಇಲ್ಲ ಭಕ್ತರಿಗೆ. ಸೊ ನೆಕ್ಸ್ಟ್ ಇಲ್ಲಿಂದ ನಾವು ಹೊಳೆ ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ಅಲ್ಲಿ ಏನು ಸ್ಕ್ಯಾಮ್ ನಡೀತಿದೆ ಅಂತ ಅಂದರೆ, ದೇವಸ್ಥಾನ ಹೊಳೆ ಹತ್ತಿರ ಹೋದರೆ ಈ ದೀಪಗಳಿಗೆ ಟೆನ್ನು ಟ್ವೆಂಟಿ ಆ ಥರ ಕೇಳ್ತಾರೆ. ಆ್ಯಂಡ್ ದೇವಸ್ಥಾನದ ಹತ್ರನೇ ನೀವು ತೊಗೊಂಡ್ರೆ ಫಿಫ್ಟಿ ಸಿಕ್ಸ್ಟಿ ಪರ್ ಹೆಡ್. ಮನೆಯಲ್ಲಿ ಎಲ್ಲರೂ ತೊಗೊಂಡು ಹಚ್ಚಿ ಅನ್ನೋ ಥರ ಸ್ವಲ್ಪ ತುಂಬ ಫೋರ್ಸ್ ಮಾಡಿ ಹೇಳ್ತಾರೆ. ನಿಮಗಿಷ್ಟ ಆದರೆ ತೊಗೊಳ್ಳಿ, ಆ್ಯಂಡ್ ಇಲ್ಲ ಅಂದರೆ ಬೇಡ.
ಒಂದು ಹಚ್ಬಿಟ್ಟು ಒಂದಕ್ಕೆ ತಟಡಿ ಅವೇ ಹತ್ಕೋತವೆ ಹಂಗೆ.
ಇಲ್ಲಿಂದ ಹೋಗು.
ಏ, ಈ ಕಡೆ ನೋಡು ರಾಣಿ.
ಅಷ್ಟು ದೂರ ಹೋಗ್ಬೇಡ. ಹ್ಮ್.
ಕೆಳಕ್ ಮಡ್ಗೋ ಬಾ, ಹೊಸ್ಬೇಡ ಮ್ಯಾಕೆ.
ಬೆಳಗು.
ಇಲ್ಲ ಬಿಡವ, ಏನು ಆಗಲ್ಲ, ಅಲ್ಲೆಲ್ಲ ಹಸ್ತಾರಲ್ಲ.
ಸುಡ್ತದೆ ಸುಡ್ತವೆ ಕಣವ. ಈಗ ಹೆಂಗ್ ಮಡ್ಗ್ಯಾವ ಅದು ಹೆಂಗ್
ಬಿಡಕ್ಕ, ಏನ್ ಹಾಕಿಲ್ಲ.
ಹೊಸ ವರ್ಷದಲ್ಲಿ ಇದೇ ನನ್ನ ಮೊದಲನೇ ವ್ಲಾಗ್. ಯಾಕೆ ಅಂತ ಅಂದರೆ ನನ್ನ ಯೂಟ್ಯೂಬು ಕೆಲವು ಕಾರಣದಿಂದ ಹೋಲ್ಡ್ ಆಗಿದೆ. ಸೊ ಎಲ್ಲರೂ ದೇವ್ರ ಹತ್ರ ಬೇಡ್ಕೊಳ್ಳಿ, ನನ್ನ ಯೂಟ್ಯೂಬ್ ಆದಷ್ಟು ಬೇಗ ಚೆನ್ನಾಗಿ ಸರಿ ಹೋಗಲಿ ಅಂತ. ಆ್ಯಂಡ್ ಏನಂತ ಅಂದರೆ ಟೆಕ್ನಿಕಲ್ ಇಶ್ಯೂಸ್ಗಳು ಬಂದು ನನ್ನ ಯೂಟ್ಯೂಬ್ ಮಾನಿಟೈಸೇಷನ್ ಸ್ಟಾಪ್ ಆಗಿದೆ. ಮಾನಿಟೈಸೇಷನ್ ಆನ್ ಆಗಿದೆ ಆ್ಯಂಡ್ ಅದನ್ನು ನಾನು ಹೇಳೋಣ ಅಂದ್ಕೊಳ್ಳೋ ಅಷ್ಟರಲ್ಲಿ ಮತ್ತೆ ಸ್ಟಾಪ್ ಆಗಿದೆ. ರೀಯೂಸ್ಡ್ ಕಂಟೆಂಟ್ ಅಂತ ಬಂದಿದೆ. ನನ್ನ ವೀಡಿಯೋಸ್ಗಳಲ್ಲಿ ಯಾವುದೂ ರೀಯೂಸ್ಡ್ ಕಂಟೆಂಟ್ಗಳಿಲ್ಲ ಆ್ಯಂಡ್ ಆದರೂ ಕೂಡ ಆ ಥರ ಬಂದಿದೆ. ಸೊ ನಾನು ಅದ್ರ ಮೇಲೆ ವರ್ಕ್ ಮಾಡ್ತಾಯಿದ್ದೀನಿ. ಸೊ ನೋಡೋಣ, ಆದಷ್ಟು ಬೇಗ ನನ್ನ ಯೂಟ್ಯೂಬ್ ಮತ್ತೆ ಮೊದಲಿನಂತೆ ಆಗಲಿ ಆ್ಯಂಡ್ ಅದನ್ನೇ ದೇವ್ರ ಹತ್ರ ಕೇಳ್ಕೊತೀನಿ. ಸೊ ಇದೇ ರೀಸನ್ ಆಗಿತ್ತು ನಾನು ಇಷ್ಟು ದಿನ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡದೇ ಇರೋದಕ್ಕೆ ಕಾರಣ. ಆ್ಯಂಡ್ ನಾವು ಅಷ್ಟೆಲ್ಲ ಕಷ್ಟಪಟ್ಟು ವೀಡಿಯೋಗಳನ್ನ ಮಾಡ್ತೀವಿ, ಎಡಿಟ್ ಮಾಡ್ತೀವಿ, ಟೈಮ್ ಕೊಟ್ಟು ಅದಕ್ಕೆ ಅಂತಲೇ ಪರ್ಟಿಕ್ಯುಲರ್ ಆಗಿ ಯೋಚನೆ ಮಾಡಿ ಏನು ಕಂಟೆಂಟ್ ಮಾಡಬೇಕು ಅಂತ ಎಲ್ಲ ತುಂಬ ಥಿಂಕ್ ಮಾಡಿ ಒಂದು ವೀಡಿಯೋಗಳನ್ನ ನಾವು ಹಾಕ್ತೀವಿ ಅಂತ ಅಂದರೆ ಅದಕ್ಕೆ ತಕ್ಕಂತೆ ನಿಮ್ಮ ಕಡೆಯಿಂದನೂ ರೆಸ್ಪಾನ್ಸ್ ಬರಬೇಕು ಅನ್ನೋದು ನಮ್ಮ ಒಂದು ಪುಟ್ಟ ಆಸೆ ಆಗಿರುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ನನ್ನ ವೀಡಿಯೋಸ್ಗಳನ್ನ. ಆ್ಯಂಡ್ ನಿಮ್ಗೆ ಯಾವ ಥರ ಕಂಟೆಂಟ್ ಬೇಕು ಅಂತ ಹೇಳಿ, ನಾನು ಆದಷ್ಟು ಅದೇ ಥರ ಟ್ರೈ ಮಾಡ್ತೀನಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋಕ್ಕೆ. ಆ್ಯಂಡ್ ನಮ್ಮದು ಒಂದು ಸಲ ದರ್ಶನ ಮುಗೀತು. ಇವಾಗ ಒಳಗಡೆ ಎಲ್ಲ ವೀಡಿಯೋ ಕ್ಯಾಮ್ರಾ ಅಲೋ ಇರಲಿಲ್ಲ, ಸೊ ಅದಕ್ಕೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಸುಮ್ಮನೆ ಯಾಕೆ ಅಂತ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ ನಾನು. ನೆಕ್ಸ್ಟ್ ದೇವಸ್ಥಾನದ ಒಳಗಡೆನೇ ಇದು ಒಂದು ಶಾಪ್ ಥರ ಇದೆ. ಅಲ್ಲಿ ನಾನು ಬೃಂದಾವನ ಮತ್ತು ತುಂಬ ದೇವ್ರ ಸಾಮಾನೆಲ್ಲ ತೊಗೊಂಡ್ವಿ. ಬೃಂದಾವನ ಆಮೇಲೆ ರುದ್ರಾಕ್ಷಿ ಮಣಿಗಳು ಸ್ವಲ್ಪ ಕಾಸ್ಟ್ಲಿನೇ ಅಂತ ಅನ್ನಿಸ್ತು, ಬಟ್ ಓಕೆ. ಆನ್ಲೈನಲ್ಲಿ ಬೃಂದಾವನ ನನಗೆ ಇದೇ same size two thousand five hundred something ರೇಂಜಲ್ಲಿತ್ತು. But ಮಂತ್ರಾಲಯದಲ್ಲಿ ನನಗೆ ಇದು ಸೆವೆನ್ ಫಿಫ್ಟಿ ರೇಂಜಲ್ಲಿ ಸಿಕ್ತು. So I was very happy. And ಮಂತ್ರಾಕ್ಷತೆ ಸಿಕ್ತು, ರಾಯರದ್ದು ಮಂತ್ರಾಕ್ಷತೆ. ಆ್ಯಂಡ್ ಒಂದ್ಸಲಿ ದರ್ಶನ ಹೋಗಿ ನಾವು ನೆಕ್ಸ್ಟ್ ದರ್ಶನ ಮುಗಿಸ್ಕೊಂಡು ಬಂದಾದಮೇಲೆ ನಾವು ಬೃಂದಾವನ ತೊಗೊಂಡೆ ನಾನು. ಸೊ ಮತ್ತೆ ಏನು ಮಾಡಿದೆ, ಮತ್ತೆ ಮಂತ್ರಾಕ್ಷತೆ ತಗೊಳ್ಳೋಣ ಅಂತ ಈ ಮ ಬೃಂದಾವನನೂ ಸೇರಿಸಿ ದೇವ್ರ ಹತ್ರ ಇಡಿಸಿ ಪೂಜೆ ಮಾಡ್ಸೋಣ ಅಂತ ಅಂದ್ಕೊಂಡು ತೊಗೊಂಡೋದೆ. ಡೈರೆಕ್ಟಲ್ಲಿ ದೇ ದೇವ್ರನ್ನ ನೋಡೋ ಕಡೆ ಡೈರೆಕ್ಟಾಗಿ ಮುಟ್ಸೋಕ್ಕಾಗಲಿಲ್ಲ. ಸೊ ಸೈಡಲ್ಲಿ ಒಂದು ಬೆಳ್ಳಿ ಏನಂತಾರೆ ಬೆಳ್ಳಿ ಬಾಗಿಲು ಥರ ಇತ್ತು. ಅಲ್ಲಿಂದ ಕೊಟ್ಟರೆ ನಿಮಗೆ ಕಾರ್ಡ್ಸ್ಗಳಾಗಲಿ, ಇನ್ವಿಟೇಷನ್ ಕಾರ್ಡ್ಸ್ಗಳಾಗಲಿ, ಯಾವುದೇ ಥರ ನಿಮಗೆ ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿಸ್ಬೇಕು ಅನ್ನೋದಾದರೆ ಆ ಕಡೆ ಸೈಡಿಂದ ತೊಗೋತಾರೆ. ಅಲ್ಲಿಂದ ತೊಗೊಂಡು ರಾಯರ ಹತ್ರ ಪೂಜೆ ಮಾಡಿಸಿ ಮತ್ತೆ ಮಂತ್ರಾಕ್ಷತೆ ಪ್ರಸಾದ ಎಲ್ಲ ಕೊಡ್ತಾರೆ. ಯಾರಿಗಾರು ಬೇಕಂದರೆ ಅಲ್ಲಿ ಹೋಗಿ. ನೆಕ್ಸ್ಟು ಪ್ರಸಾದಕ್ಕೆ ನಾವು ಎಲ್ಲಿ ಹೋಗ್ತೀವಿ ಅಲ್ಲಿ ಹೋದರೆ ಇನ್ನೂ ಸುಮಾರು ಬೃಂದಾವನಗಳಿದೆ, ಅದೆಲ್ಲ ರಾಯರ ಭಕ್ತರದು. ಸೊ ಇಲ್ಲೊಂದು ತುಳಸಿ ಕಟ್ಟೆ ಬೃಂದಾವನ ಥರನೇ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಲ್ವಾ. ಸೊ ಎಲ್ಲರೂ ನಮಸ್ಕಾರ ಮಾಡ್ತಿದ್ರು. ನಾವು ಹೋಗಿ ಒಂದು ಮೂರು ನಾಲ್ಕು ನಮಸ್ಕಾರ ಹಾಕಿ, ಅಂದರೆ ಮೂರು ನಾಲ್ಕು ಪ್ರದಕ್ಷಿಣೆ ಹಾಕಿ ಬಂದ್ವಿ. ಸೊ ನಾನು ಸ್ಯಾರಿ ವೇರ್ ಮಾಡಿದ್ದೆ, ಅದನ್ನು ಹಾಕ್ಕೊಂಡು ಸ್ವಲ್ಪ ಓಡಾಡೋದೆಲ್ಲ ಕಷ್ಟ ಆಗ್ತಿತ್ತು ಆ್ಯಕ್ಚುಲಿ. ಆದರೂ ಪರವಾಗಿಲ್ಲ, ಹಾಕ್ಕೊಬಿಟ್ಟಿದ್ದೀವಿ, ಏನೂ ಮಾಡೋಕ್ಕಾಗಲ್ಲ ಅಂತ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ನಮ್ಮ ಕೈಲೇ ಆರತಿ ಬೆಳಗ್ಸಿದ್ರು. ಸುಮಾರು ಕಡೆ ಈ ಥರ ಎಷ್ಟು ಬೃಂದಾವನಗಳಿದೆ ಅಲ್ಲೆಲ್ಲ ಕರೆದು ಕರೆದು ಭಕ್ತರ ಕೈಲೇ ಆರತಿ ಮಾಡಿಸ್ತಿದ್ರು. ಸೊ ಇದೊಂಥರ ಈ ವಿಷಯ ನಮಗೆ ಫಸ್ಟ್ ಟೈಮ್ ಹೋದಾಗ ಗೊತ್ತೇ ಇರಲಿಲ್ಲ. ಬರೀ ನಾವು ಬೃಂದಾವನ ಒಂದು ನೋಡ್ಕೊಂಡು ಬಂದಿದ್ವಿ, ಪ್ರಸಾದನೂ ಸಿಕ್ಕಿರಲಿಲ್ಲ ನಮಗೆ ಹೋದ ಸಲ. ಈ ಸಲ ಎರಡು ಟೈಮು ಪ್ರಸಾದ ಸಿಕ್ತು. ಆ್ಯಂಡ್ ಈ ಸಲ ತುಂಬ ಖುಷಿ ಆಯಿತು. ಬೆಳಗ್ಗೆ ಪ್ರಸಾದ ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಆಗಿ ಮೂರು ಗಂಟೆಗೆ ಎಂಡಾಗುತ್ತೆ. ಆ್ಯಂಡ್ ಸಂಜೆ ಏಳು ಗಂಟೆಗೆ ಸ್ಟಾರ್ಟ್ ಆಗಿ ಪ್ರಾಬಬ್ಲಿ ಒಂಬತ್ತು ಗಂಟೆ ತನಕ ಇರುತ್ತೆ. ನಮಗೆ ಟ್ರೈನು ರಿಟರ್ನ್ ಟ್ರೈನ್ ಹನ್ನೊಂದುವರೆಗೆ ಇದ್ದಿದ್ದರಿಂದ ನಾವು ಎರಡು ಟೈಮು ಇಲ್ಲೇ ಪ್ರಸಾದ ಮಾಡ್ಕೊಂಡು ನೆಕ್ಸ್ಟು ಹೊರಟ್ವಿ.
ಫ್ರೆಂಡ್.
ಯಾವೂರ್ ನಿಂದು? ಯಾವೂರು? ಯಲಹಂಕ ಎಲ್ಲಿರೋದು? ಹಾಯ್ ಮಾಡಿ ಎಲ್ರಿಗೂ. ಹೇಳಿ
ಆಯಣ್ಣ ಆಯಣ್ಣ.
ಇನ್ನೊಂದ್ಸಲಿ ಹಾಯ್ ಮಾಡು.
ಇವನು ಜಸ್ವಿನ್ ಅಂತ ನನಗೆ ಪ್ರಸಾದ ಅಂದರೆ ಅನ್ನದಾನ ನಡೆಯುತ್ತಲ್ಲ ಅಲ್ಲಿಗೆ ಹೋಗೋ ಕ್ಯೂ ಅಲ್ಲಿ ಸಿಕ್ಕಿದ್ದು. ತುಂಬ ಚೆನ್ನಾಗಿ ಮಾತಾಡಿಸ್ತಾನೆ, ತುಂಬ ಫ್ರೆಂಡ್ಲಿ ಆಗಿದ್ದ. ನನ್ನ ಬಿಟ್ಟು ಹೋಗ್ತಾನೆ ಇರಲಿಲ್ಲ. ಊಟಕ್ಕೂ ಸರಿ ಎಲ್ಲೋದ್ರೂ ಸರಿ ನನ್ನ ಹಿಂದಿಂದನೇ ಬರ್ತಿದ್ದ. And I miss him so much.
யார் ನಿಮ್ಮ ಮಮ್ಮಿ ಅಂತ ಕೇಳಿದ.
ನಿಮ್ ಮಗನ?
ஓகேவா? நம்ம போறோம் இல்ல பிக்னிக் ட்ரிப்.
ಯಲಹಂಕಕ್ಕೆ ಹೋಗ್ಬೇಕಂತೆ, ಯಲಹಂಕಕ್ಕೆ. ಅಲ್ಲಿಂದ ಅವ್ರ ಮನೆಗ್ ಹೋಗ್ಬೇಕಂತೆ, ಅಲ್ಲಿಂದ ಕೆಳಗಡೆ ಇರ್ಬೇಕಂತೆ, ನಾನು ಅಲ್ಲಿಂದ ಕೆಲ್ಸಕ್ಕೆ ಹೋಗ್ಬೇಕಂತೆ.
ಈಗ ನಿನ್ ಬಿಡಕಿಲ್ಲ ಅವನು ಹಂಗಾರ.
ಕಳಿಸ್ತೀರಾ?
ಆ, ಏನಂತೆ?
ಕಳಿಸ್ತೀರಾ ನಮ್ಮ ಮನೆಗೆ ಅಂತ ಕೇಳ್ತಾ.
ಇಲ್ಲ, ನೀನೇ ಬಾ, ನೀನೇ ಬಾ.
ಹಾ, ಚಿಕ್ಕೋನು.
ನೀನ್ ಬರ್ಬೇಡ.
ನಮ್ಮ ಮನೇಲಿ
ಯಾರು?
ಕಾಡು ಕಾಡು ಕಾಡಿದೆ ನಮ್ಮ
ನಮ್ಮನೆ ಐತೆ.
ಮನೇಲಿ ಪಕ್ಕ ಕಾಡಿದೆ.
ಕೈ ತೊಳ್ಕೊಬತ್ತೀನಿ, ಇಲ್ಲೇ ಕೂತಿರು ನಿಮ್ಮ ಮಮ್ಮಿ ಜೊತೆ.
ನಾನು ಬರ್ತೀನಿ. ಬೇಡ சர்வி உழுந்துருவா.
ಬೇಡ, ಜಾರ್ತಿದಿ ಬೇಡ. ಅಲ್ಲೋಗು ಕರೀತಾ.
ஏய் உழுந்துருவா ஜஸ்மின்.
ಅಲ್ಲೋಡಲ್ ಜೊತೆಲಿ ಹೋಯ್ತಾ ಇರೋದ ನಿಮ್ ಮಗನಾ?
ಏನ್ ಎಷ್ಟು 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 ಇದು ಮಾಡ್ತದೆ.
ಹಾ, ಅಲ್ವಾ?
ಆ ಶಾರ್ಟ್ ಟೈಮಲ್ಲೇ ನನಗೆ ತುಂಬ ಒಳ್ಳೆ ಫ್ರೆಂಡ್ ಆಗಿಬಿಟ್ಟ ಜಶ್ವಿನು. ಆ್ಯಂಡ್ ನನಗೂ ಅವ್ನು ಬಿಟ್ಟೋಗೋಕ್ಕೆ ಇಷ್ಟ ಆಗ್ತಾ ಇರಲಿಲ್ಲ, ಅವ್ನಿಗೆ ಅವನಿಗೂ ಬಿಟ್ಟೋಗೋಕ್ಕೆ ಇಷ್ಟ ಆಗ್ತಾಯಿರಲಿಲ್ಲ. ಬಟ್ ಅವರಿಗೆ ಬೇಗ ಟ್ರೈನ್ ಇತ್ತು, ಸೊ ಅವರು ಅವ್ರು ಬೇಗ ಹೊರಟರು. ತುಂಬ ಚೆನ್ನಾಗಿ ಮಾತಾಡಿಸ್ತಿದ್ದ Jashwin. Literally I miss him so much.
Second பண்ணிடு, செகண்ட் பண்ணிடு.
ಯಾಕೆ?
ஹகி பண்ணிக்கோ, ஹகி ஹகி பண்ணிக்கோ, பரவாயில்ல.
ಬಾಯ್.
ஏய் எரிச்சல் பண்ண கூடாது. பாய்
ಬಾಯ್.
மொக சப்பு.
ಬೇಜಾರ್ ಮಾಡ್ಕೋಬೇಡ, ನೆಕ್ಸ್ಟ್ ಸತಿ ಯಾವಾಗಾದ್ರೂ ಸಿಗೋಣ.
ஓகே, மைசூர்ல மீட் பண்ணலாம். ஓகே.
ಫೋನ್ ನಂಬರ್ ಇಸ್ಕೊ ಅನ್ನ, ಫೋನ್ ನಂಬರ್ ಇಸ್ಕೊ.
ಬೆಳಗ್ಗೆ ತಿಂಡಿ ಮುಗಿಸ್ಕೊಂಡು ನಾವು ಮಂತ್ರಾಲಯದ ಸುತ್ತಮುತ್ತ ಟೂರಿಸ್ಟ್ ಪ್ಲೇಸಸ್ ಎಲ್ಲೆಲ್ಲಿದೆ ಆ್ಯಂಡ್ ಫೈವ್ ಪ್ಲೇಸಸ್ ಇದೆ ಅಂತ ಹೇಳಿದ್ರಲ್ಲ, ಸೊ ಅಲ್ಲಿಗೆ ಹೋಗೋಣ ಅಂತ ಬಂದ್ವಿ ನಾವು. ಪರಿಮಳ ಪ್ರಸಾದ ಎಲ್ಲ ಒಟ್ಟಿಗೆ ತೊಗೊಂಡು ಅದನ್ನೆಲ್ಲ ರೂಮಲ್ಲಿಟ್ಟು, ಆ್ಯಂಡ್ ನಾನು ಫೋಟೋಸ್ಗಳು ನಾವು ಏನೇನು ತೊಗೊಂಡಿದ್ವಿ ಅದನ್ನೆಲ್ಲ ಮತ್ತೆ ವಾಪಸ್ ರೂಮಲ್ಲಿಟ್ಟು ಅಲ್ಲಿಂದ ನಾವು ಹೊರಟ್ವಿ. ಆ್ಯಂಡ್ ಫಸ್ಟು ನಮ್ಮನ್ನು ಕರ್ಕೊಂಡೋಗಿದ್ದು ಅಭಯ ಆಂಜನೇಯ ದೇವಸ್ಥಾನಕ್ಕೆ ಅಂತ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ನನಗೆ ಕಂಪ್ಲೀಟ್ ವ್ಲಾಗ್ ಮಾಡಬೇಕು ಮಂತ್ರಾಲಯದ್ದು ಅನ್ನೋ ಐಡಿಯಾ ಇರಲಿಲ್ಲ. ನಾನು ಜಸ್ಟ್ ಮಿನಿ ವ್ಲಾಗ್ಸ್ ಮಾಡಬೇಕಂತ ಅಂದ್ಕೊಂಡಿದ್ದೆ. ಸೊ ನಾನು ಕಂಪ್ಲೀಟಾಗಿ ಯೂಟ್ಯೂಬ್ಗೋಸ್ಕರ ಅಂತ ವೀಡಿಯೋ ತೆಗ್ದಿಲ್ಲ. ಸೊ ಅದಕ್ಕೆ ಒಂದೊಂದು ವೀಡಿಯೋಗಳು ಸ್ಟ್ರೈಟ್ ಆಗಿದೆ, ಒಂದೊಂದು ವೀಡಿಯೋಗಳು ಫುಲ್ ಲೆಂತಲ್ಲಿದೆ. ಅದನ್ನು ಇಗ್ನೋರ್ ಮಾಡಿ. ಆ್ಯಂಡ್ ನಾವು ಅಭಯಾಂಜನೇಯ ದೇವಸ್ಥಾನಕ್ಕೆ ಬಂದರೆ ಅಲ್ಲಿ ಎಂಟ್ರೆನ್ಸಲ್ಲಿ ಈ ಥರ ಇದೆ.
ನಾವಿಲ್ಲೆಲ್ಲ ಹೋಗ್ಬೇಕಂತ ಅಂದರೆ ಆಟೋದಲ್ಲೇ ಹೋಗಬೇಕು. Per person one fifty rupees charge ಮಾಡ್ತಾರೆ. ಆ್ಯಂಡ್ ಇದೇ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ, ತುಂಬ ಪೀಸ್ಫುಲ್ ಆಗಿದೆ. ಆ್ಯಂಡ್ ತುಂಬ ಏಕಶಿಲಾ ಮೂರ್ತಿ ಇರ್ಬೋದು ಇದು, ಗೊತ್ತಿಲ್ಲ ನನಗೆ ಕರೆಕ್ಟಾಗಿ. ಆ್ಯಂಡ್ ನಾವು ಹೋಗಿದ್ದ ದಿನ ಏನಾಗಿತ್ತಂತ ಅಂದರೆ, ಒಂದು ದಿನ ಲೇಟಾಗಿ ಹೋಗಿದ್ದಿದ್ರು ನಮಗೆ ಪೂಜೆ ಆಗ್ತಾನೇ ಇರಲಿಲ್ಲ. ಆ್ಯಂಡ್ ಮಂತ್ರಾಲಯದ ಒಳಗಡೆ ಎಂಟ್ರೆನ್ಸು ಇರ್ತಾ ಇರಲಿಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಅವತ್ತಿನ ಅವತ್ತಿನ ದಿನ ಏನಿರಲಿಲ್ಲ, ನೆಕ್ಸ್ಟ್ ಡೇ ಏಕಾದಶಿ ಇತ್ತು. ಸುಮಾರು ದೇವಸ್ಥಾನಗಳು ಏಕಾದಶಿಲಿ ಮುಚ್ತಾರೆ ಅಂತ ನಿಮಗೂ ಗೊತ್ತಿರುತ್ತೆ. ಸೊ ಲಕ್ಕಿಲಿ ನಮ್ಮ ಟ್ರೈನ್ ಬುಕ್ಕಿಂಗ್ ಆಗಲಿ ಎಲ್ಲ ಕರೆಕ್ಟಾಗಿ ಇತ್ತು. ಆ್ಯಂಡ್ ನೆಕ್ಸ್ಟ್ ಡೇ ಕೂಡ ನನಗೆ ಎಕ್ಸಾಮ್ ಇತ್ತು. ಸೊ ನಾನು ತುಂಬ ಬೇಡ್ಕೋತಿದ್ದೆ ಎಕ್ಸಾಮ್ ಮುಂದಕ್ಕೆ ಹೋಗಲಿ ಮುಂದಕ್ಕೆ ಹೋಗಲಿ ಅಂತ. ಫೈನಲಿ ಎಕ್ಸಾಮ್ ಕೂಡ ಮುಂದಕ್ಕೆ ಹೋಯಿತು, ದರ್ಶನ ಕೂಡ ತುಂಬ ಚೆನ್ನಾಗೇ ಆಯಿತು. And I was very happy. ಇಲ್ಲಿಂದ ನೆಕ್ಸ್ಟು ನಾವು ಅಪ್ಪಣ್ಣಾಚಾರ್ಯರ ಮನೆಗೆ ಹೋಗಿದ್ವಿ. ಇದು ನಾಗರಶಿಲೆ ಅಂತೆ. ಇದ್ರ ಬಗ್ಗೆ ಏನೋ ಹೇಳ್ತಿದ್ರು ಅಲ್ಲಿ, ಅಂದರೆ ಇದ್ರ ಹಿಂದಿನ ಹಿನ್ನೆಲೆ ಎಲ್ಲ ಹೇಳ್ತಿದ್ರು. ಆದರೆ ನಾವು ಹೋಗೋಷ್ಟರಲ್ಲಿ ಅರ್ಧ ಹೇಳಿ ಮುಗಿಸಿದ್ರು. ಸೊ ಅದು ಏನು ಅಂತ ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಇದು ರಾಘವೇಂದ್ರ ಸ್ವಾಮಿಯವರ ಹುಟ್ಟಿದಾಗಿಂದ ಮತ್ತು ಅವರು ಬೃಂದಾವನ ಸೇರೋವರೆಗೂ ಏನೇನಾಯಿತು ಅಂತೆಲ್ಲ ಬರ್ತಿರೋದು. ಅಲ್ಲಿಂದ ನೆಕ್ಸ್ಟ್ ಪ್ಲೇಸಿಗೆ ಕರ್ಕೊಂಡು ಹೋದರು. ಆ್ಯಂಡ್ ನಾವಿದು ಪ್ಲೇಸಸ್ ನೋಡೋಕ್ಕೆ ಒಂದು ಫೈವ್ ಪ್ಲೇಸಸ್ ನೋಡೋಕ್ಕೆ almost three to four hours ಆಗುತ್ತೆ. ನೀವು ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಒಂದ್ಸಲಿ ನೀವು ಹೊರಟ್ರೆ ಮತ್ತು ಸಂಜೆ ಅಷ್ಟರಲ್ಲಿ ಕರ್ಕೊಂಡು ಬಂದು ವಾಪಸ್ ಬಿಡ್ತಾರೆ. ಆ್ಯಂಡ್ ಈ ಪ್ಲೇಸಿಗೆ ಏನೋ ಹೇಳಿದ್ರು, ನನಗೆ ಆ್ಯಕ್ಚುಲಿ ನೆನಪಿಲ್ಲ. ಆ್ಯಂಡ್ ಇದರ ಹಿನ್ನೆಲೆ ಕೂಡ ಹೇಳಿದ್ದಾರೆ, ಅದನ್ನು ನಾನು ವೀಡಿಯೋ ಮಾಡಿದ್ದೀನಿ. ಏನಕ್ಕೆ ಆ ಥರ ಡಿಸ್ಟರ್ಬೆನ್ಸ್ ಆಗಿ ವೀಡಿಯೋ ಆಗಿದೆ ಅಂತ ಅಂದರೆ ಅಲ್ಲಿ ವೀಡಿಯೋಸ್ ಅಲೋ ಇರಲಿಲ್ಲ, ಆದರೂ ಕಷ್ಟಪಟ್ಟು ವೀಡಿಯೋ ಮಾಡಿದ್ದೀನಿ. ಆ್ಯಂಡ್ ಮುಂದೆ ನೋಡಿ, ಈ ಪ್ಲೇಸ್ ಹೆಸರು ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಬಿಚ್ಚಾಲೆ ಇರಬೇಕು ಇದ್ರ ಹೆಸರು.
ಕನ್ನಡದಲ್ಲಿ ದೇವಸ್ಥಾನದ ಮಹಿಮೆ ಯಾರಿಗೂ ಗೊತ್ತಿಲ್ಲ, ಅವರೆಲ್ಲರೂ ಮುಂದಗಡೆ ಬರಬೇಕು. ದೇವಸ್ಥಾನದ ಮಹಿಮೆ ಸಂಕ್ಷಿಪ್ತ ಹೇಳ್ತಾ ಇದೀವಿ, ಕೇಳ್ಕೊಂಡು ಹೋಗ್ಬೋದು. ಇಲ್ಲಿ ರಾಘವೇಂದ್ರ ಸ್ವಾಮಿಗಳವರು ಮಂತ್ರಾಲಯದಲ್ಲಿ ಜೀವಂತ ಬೃಂದಾವನ ಪ್ರವೇಶಕ್ಕಿಂತ ಮುಂಚೆ ಇದೇ ಊರಲ್ಲಿ ಹದಿಮೂರು ವರ್ಷ ಕಾಲ ಜಪ ತಪ ಅನುಷ್ಠಾನ ಮಾಡಿರುವಂತಹ ಸ್ಥಳ ಇದು. ಜಪದ ಕಟ್ಟೆ ಅಂತ ಕರೀತಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಹೇಳಿ ರಾಘವೇಂದ್ರ ಸ್ವಾಮಿಗಳವರು ಸ್ತೋತ್ರವನ್ನ ರಚನೆ ಮಾಡಿದವರು, ಬರೆದವರು ಮಹಾನುಭಾವರೇ ಅಪ್ಪಣ್ಣಾಚಾರ್ಯ ಅವರ ಜನ್ಮಸ್ಥಳ. ಅಪ್ಪಣ್ಣಾಚಾರ್ಯರ ಕೈಯಿಂದ ಪ್ರತಿ ಪ್ರತಿಷ್ಠಾಪನೆ ಮಾಡಿರುವ, ಪೂಜೆ ಮಾಡಿರುವ ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳವರದೇ ಪ್ರಥಮ ಏಕಶಿಲಾ ಬೃಂದಾವನ, ಒಂದೇ ಕಲ್ಲಲ್ಲಿ ಸ್ಥಾಪನೆ ಮಾಡಿರುವ ಬೃಂದಾವನ ಇದು. ರಾಘವೇಂದ್ರ ಸ್ವಾಮಿಗಳವರು ಅಪ್ಪಣ್ಣಾಚಾರ್ಯರಿಗೆ ಜ್ಯೋತಿ ರೂಪದಿಂದ ದರ್ಶನ ಕೊಟ್ಟಿರುವಂತಹ ಸ್ಥಳ.
ಇಲ್ಲಿ ಆರ್ನೂರ ಐವತ್ತು ವರ್ಷ ಹಿಂದೆ ಕಾಲದಲ್ಲಿ ಶ್ರೀಪಾದರಾಜರು ರಾಘವೇಂದ್ರ ಸ್ವಾಮಿಗಳವರು ಹಿಂದಿನ ಜನ್ಮ ವ್ಯಾಸರಾಜರವರು ಗುರು ಬಂದು ಶ್ರೀಪಾದರಾಜರವರು ಸ್ಥಾಪನೆ ಮಾಡಿರುವ ಅಲ್ಲಿ ಎದುರುಗಡೆ ನೋಡಿ ಉಗ್ರ ನರಸಿಂಹ ದೇವರು ಈ ಸ್ಥಳದಲ್ಲಿ ಸ್ಥಾಪನೆ ಮಾಡಿ ಮುಳುಬಾಗ್ಲು ಕೋಲಾರ ಡಿಸ್ಟಿಕ್ ಅಲ್ಲಿ ಬೃಂದಾವನ ಪ್ರವೇಶಕ್ಕೆ ಹೋಗಿದ್ದಾರೆ. ಅಪ್ಪಣ್ಣಾಚಾರ್ಯರು ನಿತ್ಯ ಸಂಸ್ಕೃತ ಪಾಠ ಹೇಳ್ಸ್ಕೊಡ್ತಾ ಇದ್ರು. ಪಾಠದ ನಂತರ ಶಿಷ್ಯಂದ್ರನ್ನ ತಮ್ಮ ಮನೆಯಲ್ಲಿ ಕಳಿಸಿದಾಗ ಭವತಿ ಭಿಕ್ಷಾಂ ದೇಹಿ ಅಂತೇಳಿ ಭಿಕ್ಷಾ ತಂದಂತಹ ಅಕ್ಕಿಯನ್ನ ಒಂದ್ ಮಡಿವತ್ಸದಲ್ಲಿ ಗಂಟ ಹಾಕಿ ಹಿಂದಗಡೆ ಅರಳಿ ಗಿಡ ಇತ್ತ, ಗಿಡ ಕೊಂಬಿ ಹೂವು ಆಗ್ತಾ ಇದ್ರು. ಅಲ್ಲಿ ನರಸಿಂಹ ದೇವರಿಗೆ, ಇಲ್ಲಿ ಎದುರುಗಡೆ ನೋಡಿ ವ್ಯಾಸರಾಜರೇ ಪೂಜೆ ಮಾಡಿರುವ ಹನುಮನ್ ದೇವರಿಗೆ ಅಭಿಷೇಕ ಮಾಡ್ತಾ ಇದ್ರು. ಅಭಿಷೇಕ ಮಾಡಿರುವ ತೀರ್ಥ ಆ ಅಕ್ಕಿಗೆ ಪ್ರೋಕ್ಷಣೆ ಮಾಡಿದಾಗ ಬೆಂಕಿ ಇಲ್ಲಾಗಿ ಅನ್ನ ಆಗ್ತಿತ್ತು. ಆದ ಕಾರಣ ಊರ ಹೆಸರು ಹಳೆ ಕಾಲದ ಹೆಸರು ಭಿಕ್ಷಾಲಯ, ಈಗ ಎಲೆ ಭಿಕ್ಷಾಲಯ ಅಂತ ಆಗಿದೆ. ಅದೇ ಪದಾರ್ಥವನ್ನ ದೇವರಿಗೆ ನಿತ್ಯ ನೈವೇದ್ಯವನ್ನ ಮಾಡಿ ಪ್ರಸಾದ ಅನ್ನದಾನ ಮಾಡಿ ತಮ್ಮ ಮನೆಗೆ ಹೋಗ್ತಾ ಇದ್ರು. ಅಪ್ಪಣ್ಣಾಚಾರ್ಯರು ಇದೇ ತುಂಗಾಭದ್ರಾ ನದಿ, ಇದೇ ನದಿ ಮೂಲಕವಾಗಿ ರಾಘವೇಂದ್ರ ಸ್ವಾಮಿಗಳವರ ಸ್ತೋತ್ರವನ್ನ ಅಂದಾಗ ಶ್ರೀಪೂರ್ಣ ಬೋಧ ಗುರುತೀರ್ಥ ಪಯೋಬ್ಧಿಪಾರ ಅಂತ ಆಶು ಕವಿ ಅವಾಗಿಂದ ಅವಾಗೆ ಹೇಳ್ಕೊಂಡು ಹೋಗ್ತಾರೆ. ಆ ಸ್ತೋತ್ರ ಪ್ರಭಾವದಿಂದ ನದಿ ಅವರಿಗೆ ದಾರಿ ಸಹಿತವಾಗಿ ಬಿಟ್ಬಿಡುತ್ತೆ. ಆ ಜಾಗ ಬಂದು ಇದೇ ಊರು, ಇದೇ ಸ್ಥಳ. ಇಲ್ಲಿ ಭಕ್ತಾದಿಗಳ ಪರವಾಗಿ ನಿಮ್ ಪರವಾಗಿ ನಾವು ವಿಶೇಷವಾಗಿ ದೇವರಿಗೆ ನಿತ್ಯ ಪೂಜೆ, ಪಂಚಾಮೃತ ಅಭಿಷೇಕ ಹಾಗೂ ಅನ್ನದಾನ ಸಹಿತವಾಗಿ ನಿತ್ಯ ನಡೀತಾನೆ ಇರುತ್ತೆ. ಅನ್ನದಾನಕ್ಕಂತ ಪೂಜೆಗೆ ಅಂತೇಳಿ ಮತ್ತು ಹೋಮ ಸಹಿತವಾಗಿ ಆಗುತ್ತೆ. ಕಾಣಿಕೆ ಯಥಾಶಕ್ತಿ ಕೊಡೋ ಇಚ್ಛೆ ಅಂತಂದ್ರೆ ಕೊಡ್ಬೋದು. ನೂರ ಎಂಟು ರೂಪಾಯಿ ಕೊಟ್ಟರೆ ಒಂದು ದಿನ ಪಂಚಾಮೃತ ಅಭಿಷೇಕ ಆಗುತ್ತೆ. ಐನೂರು ರೂಪಾಯಿ ಕೊಟ್ಟರೆ ಆರೋಗ್ಯ ಪರವಾಗಿ ಗುರುವಾರ ಗುರುವಾರ ಒಂದು ತಿಂಗಳು ಪೂಜೆ ಆಗುತ್ತೆ. ಸಾವಿರದ ಎಂಟು ಅಥವಾ ಸಾವಿರದ ಐದ್ನೂರ ಎಂಟು ರೂಪಾಯಿ ಕೊಟ್ರೆ ಒಂದು ತಿಂಗಳದವರೆಗೆ ಅನ್ನದಾನ ಜೊತೆಗೆ ಹೋಮ ಸಹಿತವಾಗಿ ಆಗುತ್ತೆ. ಅದೇ ಎರಡ್ ಸಾವಿರದ ಐದ್ನೂರ ಎಂಟು ರೂಪಾಯಿ ಕೊಟ್ರೆ ಒಂದು ವರ್ಷದವರೆಗೆ ನಿರಂತರ ಅನ್ನದಾನ, ಸರ್ವ ಸೇವಾ, ಗೋಪೂಜೆ, ಗೋದಾನ ಸೇವೆ ಕೂಡ ನಡೆಯುತ್ತೆ. ನಿಮ್ಮ ನಿಮ್ಮ ಕೈಲಾದಷ್ಟು ಹಣ ಕಾಣಿಕೆ ಕೊಡುವಂತಹ ಇಚ್ಛೆ ಇತ್ತಂದ್ರೆ ನಾನೇ ರಸೀದಿ ಸಹಿತವಾಗಿ ಕೊಡ್ತೀವಿ. ಇದೇ ಊರಲ್ಲಿ ಅಪ್ಪಣ್ಣಾಚಾರ್ಯರ ಮನೆ ಕೂಡ ಬರುತ್ತೆ. ಅಂದುವೇ ದರ್ಶನ ತಗೊಂಡು ಹೋಗಿ ಒಳ್ಳೇದಾಗ್ತದೆ. ಎಲ್ಲ ದೇವಸ್ಥಾನದ ಮಹಿಮೆ ಕೇಳಿದ ಭಕ್ತಾದಿಗಳೆಲ್ಲರೂ ಇಲ್ಲಿ ಬಂದು ದೇವರ ಆಶೀರ್ವಾದ ಮಂತ್ರಾಕ್ಷತೆ ಕೊಡ್ತಾ ಇದ್ದೀವಿ.
ಸೊ ಇವರಿಷ್ಟು ಜನ ನಮಗೆ ಆಟೋದಲ್ಲಿ ಪರಿಚಯ ಆದರು. ಇವರೆಲ್ಲ ನಾರ್ತ್ ಸೈಡ್ ಅವರು. ಆ್ಯಂಡ್ ಇವರಿಗೆ ತುಂಬ ಹತ್ತಿರ ಆಗುತ್ತಂತೆ. ಆಲ್ ಆಫ್ ಅ ಸಡನ್ ಏನೂ ಪ್ಲ್ಯಾನ್ಸ್ ಇಲ್ಲದೆ ನಿನ್ನೆ ಅಂದ್ಕೊಂಡು ಇವತ್ತು ಆಲ್ರೆಡಿ ಬಂದಿದ್ದಾರೆ ಇವರು ರಾಘವೇಂದ್ರ ಸ್ವಾಮಿ ಮಠಕ್ಕೆ. ನಾವಾದರೆ ಒಂದು ತಿಂಗಳು ಮುಂಚೆನೇ ಎಲ್ಲ ಬುಕ್ಕಿಂಗ್ ಮಾಡಿದ್ವಿ. ಸೊ ಇವ್ರದ್ದೇ ಬೆಟರ್ ಅಂತ ಅನ್ನಿಸ್ತು. ಆ್ಯಂಡ್ ಇವ್ರಿಗೆ ಏನೋ ಹೇಳ್ತಿದ್ಲು, ಸರಿ ವೀಡಿಯೋ ಮಾಡ್ತೀನಿ ಹೇಳು ಅಂತ ಅಂದರೆ ನಾಚ್ಕೊಂಡು ಏನೂ ಹೇಳ್ತಾ ಇರಲಿಲ್ಲ, ಅದನ್ನೇ ಎಲ್ಲ ರೇಗಿಸ್ತಿದ್ದಾರೆ ಇಲ್ಲಿ. ನೆಕ್ಸ್ಟು ನಾವು ಬಂದಿದ್ದು ಪಂಚಮುಖಿ ಆಂಜನೇಯ ಮತ್ತು ಲಕ್ಷ್ಮೀ ದೇವಸ್ಥಾನಕ್ಕೆ. ಸೊ ಇಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಮಂತ್ರಾಲಯಕ್ಕೆ ಬಂದ್ವಿ. ಅವರೆಲ್ಲ ರಾಯಚೂರಿಗೆ ಬಸ್ಸಲ್ಲಿ ಹೋಗಬೇಕು ಅಂತ ಹೊರಟರು. ಆ್ಯಂಡ್ ಮತ್ತೆ ಬಂದು ರೆಸ್ಟ್ ಮಾಡಿ ಮತ್ತೆ ಸಂಜೆ ಇನ್ನೊಂದು ಸಲ ದರ್ಶನಕ್ಕೆ ಅಂತ ಹೊರಟಿದ್ದೀವಿ. ಇವಾಗ ನಾವು ಬ್ಯಾಕ್ಗ್ರೌಂಡಲ್ಲಿ ಮಂತ್ರಾಲಯದಲ್ಲಿ ಹಾಕಿರುವಂಥ ಸಾಂಗ್ಸ್ಗಳೆಲ್ಲ ಇದೆ, ಅದನ್ನೆಲ್ಲ ನಾನು ಪದೇ ಪದೇ ಹಾಕ್ತಾನೆ ಇದ್ದರೆ ಕಾಪಿರೈಟ್ಸ್ ಬರುತ್ತೆ. ಸೊ ಅದನ್ನೆಲ್ಲ ಆಫ್ ಮಾಡಿದ್ದೀನಿ. ಆ್ಯಂಡ್ ನೈಟಲ್ಲಿ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಮಂತ್ರಾಲಯದ ಎಂಟ್ರೆನ್ಸ್ ಅಂತ.
ಅಲ್ಲೇ ಕುತ್ಕೊಂಬೇಡೋಣ ಅಂತ ಅನ್ನಿಸ್ತಿತ್ತು. ಆ್ಯಂಡ್ ನಮಗೆ ಟೈಮ್ ಇದ್ದಿದ್ದರಿಂದ ಕೂಡ ನಾವು ಕರೆಕ್ಟಾಗಿ ಒಂದು ಏಳು ಗಂಟೆ ಅಷ್ಟರಲ್ಲಿ ಹೋಗಿದ್ವಿ. ಅಷ್ಟರಲ್ಲಿ ರಥೋತ್ಸವ ಸ್ಟಾರ್ಟ್ ಆಗಿತ್ತು. ರಥ ಎಳಿತಿದ್ರು, ಬೆಳ್ಳಿ ರಥ, ಚಿನ್ನದ ರಥ, ಕಂಚಿನ ರಥ. ಬ್ಯಾಕ್ಗ್ರೌಂಡ್ ಡಿಸ್ಟರ್ಬೆನ್ಸ್ಗಾಗಿ I am sorry. And ನಮ್ಮನೆ ರೋಡ್ ಸೈಡ್ ಪಕ್ಕನೇ ಇರೋದ್ರಿಂದ ವೆಹಿಕಲ್ಸ್ಗಳು ತುಂಬ ಇದೆ. ಆ್ಯಂಡ್ I avoid ಮಾಡೋಕ್ಕಾಗ್ತಿಲ್ಲ, ತುಂಬ ವೆಹಿಕಲ್ಸ್ಗಳು ಓಡಾಡ್ತಿದೆ ಇವತ್ತು. So sorry for that. And ತುಂಬ ಪೀಸ್ಫುಲ್ ಆಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಅಲ್ಲಿಂದ ಹೊರಡೋಕ್ಕೆ ಮನಸ್ಸಾಗ್ತಾ ಇರಲಿಲ್ಲ, ಆದರೂ ಟ್ರೈನ್ ಇದ್ದಿದ್ದರಿಂದ ಹೊರಡಬೇಕಿತ್ತು. ನೆಕ್ಸ್ಟ್ ಡೇ ನನಗೆ ಎಕ್ಸಾಮ್ ಇದ್ದಿದ್ದರಿಂದ. ಸೊ ಒಂದ್ಸಲಿ ಲಾಸ್ಟ್ ಟೈಮ್ ಇಲ್ಲೆಲ್ಲ ಹೇಗೆ ಕೂತಿದ್ದಾರೆ ನೋಡಿ, ನಾವು ಹಾಗೆ ಒಂದು ಅರ್ಧ ಗಂಟೆ ಕೂತಿದ್ವಿ. ಆ್ಯಂಡ್ ಅಲ್ಲಿ ಲೈವಲ್ಲಿ ಕಾಣಿಸ್ತಿದೆ ಅಲ್ವಾ, ಆಲ್ರೆಡಿ ರಥೋತ್ಸವ ಸ್ಟಾರ್ಟ್ ಆಗಿತ್ತು. ನಾನೆಲ್ಲೋ ಮುಂಚೆ ಎಲ್ಲೋ ಮಾಡಿರೋದನ್ನು ಹಾಕಿದ್ದಾರೆ ಅಂತ ಅಂದ್ಕೊಂಡಿದ್ದೆ, ಬಟ್ ಇಲ್ಲ, ಅಲ್ಲಿ ನಡೀತಾ ಇರೋ ಲೈವು ಮತ್ತು ಗರ್ಭಗುಡಿಲಿ ಯಾವ ಥರ ಅಲಂಕಾರ ಮಾಡ್ತಾ ಇರ್ತಾರೆ ಅದನ್ನೆಲ್ಲ ಈ ಥರ ಸ್ಕ್ರೀನಲ್ಲಿ ಆವಾಗಲೇ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಪ್ರತಿಕ್ಷಣ ಪೂಜೆ ಆಗ್ತಿರೋದಾಗಲಿ ಅಥವಾ ಈ ಥರ ಏನಾದ್ರು ರಥ ಎಳೀತಾ ಇರೋದಾಗಲಿ ಅದನ್ನೆಲ್ಲ ಅಲ್ಲಲ್ಲೇ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಲೈವ್ ಸ್ಟ್ರೀಮಿಂಗ್ ಹೋಗ್ತಾ ಇರುತ್ತೆ. ಆ್ಯಂಡ್ ಮಂತ್ರಾಲಯದ ಫೇಸ್ಬುಕ್ ಅಕೌಂಟ್ಗಳನ್ನ ನೋಡಿದರೂ ಕೂಡ ನಿಮಗೆ ಈ ಲೈವ್ಗಳು ಅಲ್ಲೂ ಬರ್ತಾ ಇರುತ್ತೆ. ಆ್ಯಂಡ್ ಇಲ್ಲಿ ನೋಡ್ತಿರ್ಬೋದು ನೀವು, ಫಸ್ಟು ನಾವು ಹೋದಾಗ ಬೆಳ್ಳಿ ರಥ ಎಳೀತಿದ್ರು. ಅದಕ್ಕಿಂತ ಮುಂಚೆ ಮಧ್ಯಾಹ್ನ ಒಂದ್ಸಲಿ ಪಲ್ಲಕ್ಕಿಲಿ ಕೃಷ್ಣನ ಕೂರಿಸ್ಕೊಂಡು ಹೋಗಿದ್ರು, ಅದನ್ನು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಆ್ಯಂಡ್ ಇವಾಗ ರಥೋತ್ಸವ ನಡೀತಾ ಇದೆ, ಎಷ್ಟು ಚೆನ್ನಾಗಿದೆ ಆ್ಯಂಡ್ ಎಷ್ಟು ಭಕ್ತರಿದ್ದಾರೆ ಅಲ್ಲಿ. ಒಟ್ಟು
ನೋಡ್ದ ಲೈವೇ. ಹಾ, ಇದೇ ತಾನೇ ಅಲ್ಲಿ ಮುಂದೆ ಮಾತಾಡೋದು.
ಈಗ ಚನ್ನಿತಾರೆ ಹೇಳ್ಕೊಂಬತ್ತಾರ.
ಇಲ್ಲಿ ನೀನು ಈ ಕಡೆಯಿಂದ ಹೋಗ್ಬಿಟ್ಟು ಅಲ್ಲಿ ಮುಂದ್ಗಡೆಯಿಂದ
ಕೊನೆಯದಾಗಿ ಇನ್ನೊಂದು ಸಲ ನಾವು ಮ ನಾನು ಮತ್ತು ನಮ್ಮ ಮಮ್ಮಿ ಇಬ್ಬರು ಇನ್ನೊಂದ್ಸಲ ದರ್ಶನಕ್ಕೆ ಬಂದಿದ್ದೀವಿ. ಜನನೇ ಇಲ್ಲ, ನೀವು ನೋಡ್ತಿರ್ಬೋದು. ರಥೋತ್ಸವ ಆಗೋ ಟೈಮಿಗೆ ಆಲ್ರೆಡಿ ಕ್ಲೋಸ್ ಮಾಡ್ತೀವಿ ಅಂತ ಅನೌನ್ಸ್ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ನಮಗೆ ಬೆಳಗ್ಗೆ ದ ಸಿಕ್ಕಿದ ದರ್ಶ್ ದರ್ಶನಕ್ಕಿಂತ ಈಗ ಲಾಸ್ಟಲ್ಲಿ ನೈಟಲ್ಲಿ ತುಂಬ ಬೇಗ ದರ್ಶನ ಆಯಿತು. ತುಂಬ ಟೈಮ್ ತನಕ ನೋಡ್ಬೋದಿತ್ತು. ಆ್ಯಂಡ್ ಮನಸ್ಸಿಗಂತೂ ತುಂಬ ನೆಮ್ಮದಿ ಸಿಕ್ತು. ಇದೆಲ್ಲ ಗರ್ಭಗುಡಿ ಸುತ್ತಮುತ್ತನೇ ಇದೆ, ನೋಡ್ತಿರ್ಬೋದು. ಎಲ್ಲರೂ ಫೋಟೋಸ್ ವೀಡಿಯೋಸ್ ತೆಗೋತಾ ಇದ್ದಾರೆ. ಕೆಲವರಂತೂ ಕುತ್ಕೊಂಡು ಧ್ಯಾನ ಮಾಡ್ತಿದ್ರು. ಆ್ಯಂಡ್ ತುಂಬ ಇಷ್ಟ ಆಯಿತು. ತುಂಬ ಮೆಮೊರೇಬಲ್ ಆಗಿರುತ್ತೆ ಈ ವರ್ಷದ ಮೊದಲನೇ ಟೂರ್ ಇದು. ಆ್ಯಂಡ್ ತುಂಬ ಮೆಮೊರೇಬಲ್ ಆಗಿರುತ್ತೆ ಅಂತ ಅನ್ಕೋತೀನಿ. ಆ್ಯಂಡ್ ಇನ್ನೇನು ಟೈಮ್ ಬಂದೇ ಬಿಡ್ತು. ನಾವು ಮತ್ತೆ ವಾಪಸ್ ಇವಾಗ ಪ್ರಸಾದ ಕೊಡೋ ಕಡೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಪ್ರಸಾದದಲ್ಲಿ ನಮಗೆ ಅನ್ನ, ಸಾಂಬಾರು, ಪಾಯಸ, ಮೊಸರನ್ನ ಎಲ್ಲ ಇತ್ತು. ನೈಟಲ್ಲಿ ನಮಗೆ ಬಿಸಿಬೇಳೆಭಾತು ಮತ್ತು ಮೊಸರನ್ನ ಇತ್ತು. ತುಂಬ ಚೆನ್ನಾಗಿತ್ತು. ಆ್ಯಂಡ್ ಊಟ ಅಂತೂ ತುಂಬ ಚೆನ್ನಾಗಿತ್ತು. ನೈಟಲ್ಲಿ ಅಷ್ಟೊಂದು ಚೆನ್ನಾಗಿರಲಿಲ್ಲ, ಮಧ್ಯಾಹ್ನ ಅಂತೂ ತುಂಬ ಚೆನ್ನಾಗಿತ್ತು ಪ್ರಸಾದಕ್ಕೆ. ಆ್ಯಂಡ್ ಇನ್ನೊಂದ್ಸಲಿ ಲಾಸ್ಟಲ್ಲಿ ರಾಯರ ದರ್ಶನ ಮಾಡಿಕೊಂಡು ಅಲ್ಲೊಂದು ಸ್ವಲ್ಪ ಹೊತ್ತು ಕೂತಿದ್ದು ನೆಕ್ಸ್ಟು ನಾವು ರೂಮ್ ಕಡೆ ಹೊರಟ್ವಿ. ಆ್ಯಂಡ್ ಇನ್ನೊಂದ್ಸಲಿ ಲಾಸ್ಟಲ್ಲಿ ಪ್ರದಕ್ಷಿಣೆ ಹಾಕಿ ಮನ್ಸಿಗೆ ನೆಮ್ಮದಿ ಆಗೋ ತನಕ ಅಲ್ಲೇ ಕೂತಿದ್ದು ನೆಕ್ಸ್ಟ್ ಬಂದ್ವಿ ನಾವು. ರಾಯರ ಮಂತ್ರಾಕ್ಷತೆ ಮಂತ್ರಾಲಯದಿಂದ ಬಂದಿರೋದನ್ನು ಸುಮಾರು ಜನ ಒಬ್ಬರಿಂದ ಒಬ್ರಿಗೆ ಈಸ್ಕೋತಾರೆ. ಆ ಥರ ಈಸ್ಕೊಳ್ಳೋದ್ಕಿಂತ ನಾವೇ ಸ್ವತಃ ಹೋಗಿ ಈಸ್ಕೊಳ್ಳೋ ಮಂತ್ರಾಕ್ಷತೆಯಲ್ಲಿ ಪವರ್ ಜಾಸ್ತಿ ಅಂತ ಹೇಳಿದ್ರು. ಸೊ ಆದಷ್ಟು ಮ ರಾಯರ ಭಕ್ತರು ಯಾರಾದರೂ ಇದ್ದರೆ ನೀವೇ ಡೈರೆಕ್ಟಾಗಿ ಮಂತ್ರಾಲಯಕ್ಕೆ ಹೋಗಿ ಮಂತ್ರಾಕ್ಷತೆನ ಕಲೆಕ್ಟ್ ಮಾಡ್ಕೊಳ್ಳಿ. ಬಂದಿರೋ ಬೇರೆಯವ್ರ ಕೈಯಿಂದ ಬಂದಿರೋ ಮಂತ್ರಾಕ್ಷತೆಲೂ ಅಷ್ಟೇ ಪವರ್ ಇರುತ್ತೆ, ಬಟ್ ನಾವು ಹೋಗಿದ್ದ ಸ್ಯಾಟಿಸ್ಫ್ಯಾಕ್ಷನ್ ಬೇರೆ ಥರ ಇರುತ್ತಲ್ವ.
ಸೊ ಬಾಯ್ ಬಾಯ್ ಮಂತ್ರಾಲಯ. ಇಡೀ ವ್ಲಾಗಲ್ಲಿ ನಾನು ಇವಾಗಲೇ ಮಾತಾಡ್ತಿರೋದು. ಸೊ ವಾಯ್ಸ್ ಓವರ್ ಕೊಟ್ಟಿರ್ತೀನಿ, ನೋಡಿರ್ತೀರಾ. ಆ್ಯಂಡ್ ಮಂತ್ರಾಲಯ ತುಂಬ ಪೀಸ್ಫುಲ್ ಆಗಿದೆ.
I'm gonna miss it. Sure, for sure.
Almost ಇಲ್ಲಿಗೆ ಮಂತ್ರಾಲಯ ವ್ಲಾಗು ಮುಗ್ದಂಗೆನೆ. ಆ್ಯಂಡ್ ಇಲ್ಲಿಂದ ನೆಕ್ಸ್ಟು ನಾವು ಆಟೋದಲ್ಲಿ, I mean ಇದಕ್ಕೂ ಅದಕ್ಕೂ ಮುಂಚೆ ಫಸ್ಟು ರೂಮ್ನ ಚೆಕ್ಔಟ್ ಮಾಡಿದ್ವಿ. ರೂಮ್ ತುಂಬ ಚೆನ್ನಾಗಿತ್ತು. ನಾವು ಹೇಗೆ ಮೇಂಟೈನ್ ಮಾಡ್ತೀವಿ ಅಷ್ಟೇ, ಅಲ್ಲಿ ಚೆನ್ನಾಗಿರೋ ರೂಮ್ನ ನಾವು ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಬೇಕು, ಡ್ಯಾಮೇಜ್ ಎಲ್ಲ ಮಾಡೋಕ್ಕೆ ಹೋಗಬಾರ್ದು ಅನ್ನೋದೊಂದು ನನ್ನ ಅನಿಸಿಕೆ. ಸೊ ನೆಕ್ಸ್ಟು ಮಂತ್ರಾಲಯದಲ್ಲಿ ಚೆಕ್ಔಟ್ ಎಲ್ಲ ಮಾಡಿ ಆಟೋ ಹತ್ತಿ ನಾವು ಮಂತ್ರಾಲಯ ರೈಲ್ವೆ ಸ್ಟೇಷನ್ನ ತಲುಪಿದ್ವಿ. ಮಂತ್ರಾಲಯ ರೈಲ್ವೆ ಸ್ಟೇಷನ್ಗೆ ಹೋಗೋಕ್ಕಾಗಲಿ ಬರೋಕ್ಕಾಗಲಿ ಫಿಫ್ಟಿ ರುಪೀಸ್ ತೊಗೋತಾರೆ ಒಬ್ಬರಿಗೆ. ಆ್ಯಂಡ್ ಲಾಸ್ಟಲ್ಲಿ ನೈಟಲ್ಲಿ ಕರ್ಕೊಂಡು ಹೋಗಿದ್ದ ಅಂಕಲ್ ತುಂಬ ಫ್ರೆಂಡ್ಲಿ ಆಗಿದ್ದರು ನಮಗೆ. ಅವಾಗ ತಾನೇ ಊಟ ಮುಗಿಸಿದ್ವಿ. ಆ್ಯಂಡ್ ಇದು ಪರಿಮಳ ಪ್ರಸಾದ ಕೌಂಟರ್. ಊಟ ಮುಗ್ದಾದ್ಮೇಲೆ ಮಜ್ಜಿಗೆ ಕುಡಿಬೇಕಂತ ಅನ್ನಿಸ್ತಿತ್ತು. ಆ್ಯಂಡ್ ಅಲ್ಲಿ ಆಟೋ ಸ್ಟ್ಯಾಂಡಿಗೂ ಮಜ್ಜಿಗೆ ಸಿಗೋ ಕಡೆಗೂ ತುಂಬ ದೂರ ಇತ್ತು. ಪಾಪ ಅವರೇ ಕರ್ಕೊಂಡೋಗಿ ಎಲ್ರಿಗೂ ಕೊಡಿಸಿ ಬಂದರು. ಆ್ಯಂಡ್ ಇದು ಮಂತ್ರಾಲಯ ಎಂಟ್ರೆನ್ಸಲ್ಲಿರೋ ರಾಮನ ವಿಗ್ರಹ ತುಂಬ ಚೆನ್ನಾಗಿ ಕಾಣಿಸುತ್ತೆ ಆಚೆ ಕಡೆಯಿಂದ ನೈಟಲ್ಲಿ ಮಂತ್ರಾಲಯ ಅಂತೂ. ನೆಕ್ಸ್ಟು ನಾವು ರೈಲ್ವೆ ಸ್ಟೇಷನ್ ತಲುಪೋಷ್ಟರಲ್ಲಿ ಒಂದು forty to forty five minutes ಆಗಿತ್ತು. ಆಲ್ಮೋಸ್ಟ್ ಒಂದು ಎಂಟು ಗಂಟೆ ಎಂಟೂವರೆ ಆಗಿರ್ಬೋದೇನೋ. ನೈಟ್ ಟ್ರೈನಲ್ಲಿ ನಮಗೆ ಕಂಪ್ಲೀಟ್ ಫೋರ್ ಸೀಟ್ಸ್ ಬುಕ್ ಆಗಿತ್ತು, ಆದರೆ ಸಿಕ್ಕಿದ್ದೇ ಎರಡು ಸೀಟ್ಗಳು. ಆ್ಯಂಡ್ ಅದರಿಂದ ಸ್ವಲ್ಪ ಕಷ್ಟ ಆಯಿತು. ಬಟ್ ಹೋಗ್ತಾ ಹೋಗ್ತಾ ಏನಾಯಿತು, ಬೇರೆ ಪ್ಯಾಸೆಂಜರ್ಸ್ಗಳು ಬಂದರು. ಅವರಲ್ಲಿ ಒಬ್ಬರು ಹ್ಯಾಂಡಿಕ್ಯಾಪ್ ಇದ್ರಂತೆ. ಅದಕ್ಕೆ ನನಗೆ ಮತ್ತು ನಮ್ಮ ಮಮ್ಮಿಗೆ ಸಿಕ್ಕಿರೋ ಒಂದು ಸೀಟಿಗೆ ಅವರು ಎರಡು ಸೀಟ್ ಬಿಟ್ಕೊಟ್ಟು ಅವರು ಕೆಳಗಡೆ ಸೀಟ್ ಸಿಕ್ಕಿತ್ತು ನಮಗೆ. ಸೊ ಅದಕ್ಕೆ ಅದನ್ನು ಬಿಟ್ಕೊಟ್ರು. ಅವ್ರಿಗೆ ಬುಕ್ ಆಗಿರೋ ಸೀಟ್ಸ್ಗಳೆಲ್ಲ ಮೇಲ್ಗಡೆ ಇದ್ವು, ಅವ್ರಿಗೆ ಹತ್ತಕ್ಕಾಗ್ತಿರ್ಲಿಲ್ಲ ಅಂತ ಬಿಟ್ಕೊಟ್ರು. ನೆಕ್ಸ್ಟು ಬೆಳಗ್ಗೆ ಯಲಹಂಕದಲ್ಲೇ ಮತ್ತು ನಾವು ಮೈಸೂರಿಗೆ ಟ್ರೈನ್ ಹತ್ತಬೇಕಿತ್ತು, ಅದು ಟ್ರೈನ್ ಮಿಸ್ ಆಯಿತು. ಆ್ಯಂಡ್ ಮನೆಗೆ ಬರೋಷ್ಟರಲ್ಲಿ ನಾಲ್ಕು ಗಂಟೆ ಆಯಿತು. ಏಳು ಗಂಟೆಗೆ ಬೆಂಗಳೂರಿಗೆ ಬಂದ್ವಿ ನಾವು. ಮನೆಗೆ ಬರೋಷ್ಟೊತ್ತಿಗೆ ಐದು ಗಂಟೆ ಐದೂವರೆನೇ ಆಗೋಯಿತು. ಅವತ್ತಂತೂ ಫುಲ್ ಫ್ರಸ್ಟ್ರೇಷನ್. ಬೆಳಗ್ಗೆ ತಿಂಡಿ ಮಧ್ಯಾಹ್ನ ಊಟ ಎಲ್ಲ ಮುಗಿಸೋಷ್ಟೊತ್ತಿಗೆ ಎಲ್ಲ ಟೈಮ್ ಮೀರೋಗಿತ್ತು.